ಆ ಕುಳಿತು ಪ್ರೇಕ್ಷಕರಿಗೆಲ್ಲ ಒಂದು ರೀತಿ ಮಿಂಚಿನ ಸಂಚಾರ ಆದಂಗೆ ಆಗ್ಬಿಡೋದು. ಆ ರೀತಿಯಾಗಿ ಮಾಡ ಮಾಡುವಂಥ ಶಕ್ತಿ ಅವರಲ್ಲಿತ್ತು. ಇಂಟೆನ್ಸಿವ್ ಅಂತ ಹೇಳ್ತಾರಲ್ಲ, ಆ ರೀತಿ ಸಾಂದ್ರವಾದಂಥ ಸ್ವರ, ತೀಕ್ಷ್ಣವಾದ ಸ್ವರ. ನೀನು ಖಾಲಿ ಬೀಳು, ನೀನು ಹೆಂಡತಿ ಕೊಡ್ತೇನೆ. ಇನ್ನೊಬ್ಬರನ್ನ ವೇದಿಕೆ ಮೇಲೆ ಕೊಲೆ ಮಾಡ್ತಕ್ಕಂಥ ಸ್ವಭಾವ ನಮ್ಮ ಶ್ರೇಣಿಯವರಿಗೆ ಬಹಳ ಇತ್ತು.
ಹಾ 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 ಹೌದು.
ಬ್ರಹ್ಮ ಒಂದು ತಲೆ ಕೊಟ್ಟು ನೋಡಿದ, ಏನೂ ಸಾಕಾಗಲಿಲ್ಲ. ಎರಡು ಕೊಟ್ಟ, ಮೂರು ಕೊಟ್ಟ. ಈಗ ನೀನು ರಾಮನನ್ನ ಕೆಣಕಿ ಸೀತೆಯನ್ನು ತರ್ತೇನೆ ಅಂತ ಹೇಳಿ ಹೊರಟಿದ್ದು ನೋಡಿದರೆ ಇನ್ನೂ ಒಂದು ಮೂರ್ನಾಲ್ಕು ತಲೆ ಬೇಕಾಗಿತ್ತೇ ಇರೋದು ನಿನಗೆ.
ತಾಳಮದ್ದಲೆ ಪ್ರಪಂಚದ ಒಂದು ಸುವರ್ಣ ಯುಗ ಯಾವುದು ಅಂತಂದ್ರೆ, ಈಗ ನಾರಣಪ್ಪ ಉಪ್ಪೂರು ಭಾಗವತರು, ಕಡತೋಕ್ ಮಂಜುನಾಥ್ ಭಾಗವತರು, ಕಾಳಿಂಗನಾವುಡ್ರು, ದಾಸ ಭಾಗವತರು ಇದ್ದಂತಹ ಕಾಲ.
ಹೌದು ಹೌದು.
ನೀವು ಯಾರ ಭಾಗವತಿನ ತುಂಬಾ ಮೆಚ್ಚಿದ್ರಿ, ಇಷ್ಟಪಟ್ಟಿದ್ರಿ?
ಅದು ಮೆಚ್ಚೋದು ಅಂದರೆ ಹೀಗಾಗ್ತದೆ, ಒಂದೊಂದು ವಿಷಯದಲ್ಲಿ ಒಬ್ಬೊಬ್ಬರನ್ನು ಮೆಚ್ಚಬೇಕಾಗ್ತದೆ. ಈಗ ನಮ್ಮ ನಮ್ಮ ಎಡಬಲದಲ್ಲೇ ವಿಚಾರ ಮಾಡಿದರೆ, ಈಗ ಮಹಾಬಲೇಶ್ವರ ಭಟ್ರು ಅವರು ಉಡುಪು ಗಿಡುಪು ತೊಡುಪು ಯಾವಾಗಲೂ ಒಂದೇ ರೀತಿಯಾದ್ದು, ಗೊತ್ತಾಯ್ತಾ? ಅದಕ್ಕೆ ಅವ್ರನ್ನ ಮೆಚ್ಚುತ್ತೇವೆ, ಆಯಿತಾ? ಮತ್ತು ಮೆಲು ಮಾತು, ಒಳ್ಳೆ ದಾಕ್ಷಿಣ್ಯರಹಿತವಾಗಿ ಮಾತಾಡುವಂಥ ವಿಷಯ, ಈ ವಿಚಾರದಲ್ಲಿ ನಮ್ಮ ಎಲ್ ಟಿ ಹೆಗಡೆಯನ್ನು ನಾವು ಮೆಚ್ಚುತ್ತೇವೆ.
ಸರಿ,
ಹೀಗೆ ಒಬ್ಬೊಬ್ಬರಲ್ಲಿ ಒಂದೊಂದು ವಿಶೇಷವಾದ ಒಂದೊಂದು ವಿಶೇಷ ಗುಣ ಇದೆಯಲ್ಲ, ಅದನ್ನು ನಾವು ಮೆಚ್ಚೇವಿನ.
ಏನೋ ಒಂದು ವಿಶೇಷ ಅಂತಂತ
ಇಡೀ ವ್ಯಕ್ತಿಯನ್ನು ನಾವು ಮೆಚ್ಚಿ ಇದು ಮಾಡುವಂಥ ಸಂದರ್ಭ ಅಂಥದ್ದು ಏನೂ ಬರಲಿಲ್ಲ. ಈಗ ಶೇಣಿಯವರಲ್ಲಿ ವಿಪರೀತ ಒಳ್ಳೆ ಕಂಠಸಿರಿ ಮತ್ತು ಮಾತಾಡುವ ಶೈಲಿ, ಆ ರೀತಿಯಾದಂಥ ವಾಕ್ಯರಚನೆ, ಮತ್ತು ಅವರು ಪ್ರತಿಯೊಂದು ಪಾತ್ರವನ್ನು ಕೂಡ ಮನೋವಿಶ್ಲೇಷಣಾತ್ಮಕವಾಗಿ ಅದನ್ನು ವಿಶ್ಲೇಷಣೆ ಮಾಡಿ ಅದನ್ನು ಅಭಿವ್ಯಕ್ತಿಗೊಳಿಸ್ತಕ್ಕಂಥ ವಿಧಾನ, ಇದೆಲ್ಲವೂ ಕೂಡ ಅವರಲ್ಲಿ ಮೆಚ್ಚುಗೆ ಆಗ್ತದೆ.
ನಾನು ಅಲ್ಲಿಗೆ ಬರ್ತೇನೆ.
ಹ್ಮ್
ಆದ್ರೆ ಈಗ ಭಾಗವತರುಗಳಲ್ಲಿ ಉಪ್ಪೂರು ಭಾಗವತರು, ಮಂಜುನಾಥ್ ಭಾಗವತರು, ಕಾಳಿಂಗನಾವುಡ್ರು, ದಾಸ್ ಭಾಗವತರಲ್ಲಿ ನಿಮ್ಗೆ ತುಂಬಾ ಇಷ್ಟವಾಗ್ತಾ ಇದ್ದದ್ದೇನಾಗಿತ್ತು?
ಹಾ ಹೌದು ಹೌದು ಹ್ಮ್ ನನಗೆ ತುಂಬ ಇಷ್ಟವಾದವರು ಅಂತಂದರೆ
ಯಾಕೆಂದ್ರೆ ಆ ಅರವತ್ತು ಎಪ್ಪತ್ತು ಎಂಬತ್ತರ ದಶಕದ ಒಂದು ಚಿತ್ರಣವನ್ನ ನಮ್ಮ ವೀಕ್ಷಕರಿಗೆ ನಾವು ನಿಮ್ಮ ಮೂಲಕ ಈಗ ಒದಗಿಸಿಕೊಡ್ತಾ ಇದ್ದೀವಿ.
ಹೌದು ಹೌದು ಈ ಪೂ ನೀವು ಹೇಳುವಾಗೆ ಚಿತ್ರಣವನ್ನು ನಾನು ಕೊಟ್ಟಿದ್ದು ಪೂರ್ಣ ಅಂತ ತಿಳ್ಕೊಳ್ಬೇಡಿ.
ಸರಿ.
ಇದರಲ್ಲೂ ಕೂಡ ಭಾಗಶಃ ಎಷ್ಟೋ ಇದೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಆಗ್ತದೆ. ಈ ಪೂರ್ಣ ಚಿತ್ರಣವನ್ನು ಕೊಡುವಂಥ ಯೋಗ್ಯತೆ ನನಗಿಲ್ಲ ಖಂಡಿತವಾಗಿಯೂ. ನನಗೆ ಕಂಡಿದ್ದನ್ನು ನಾನು ಹೇಳ್ತೇನೆ.
ಸರಿ,
ನನಗೆ ಮೆಚ್ಚುಗೆಯಾಗಿದ್ದು ಅಂದರೆ ನಾರಾಯಣಪ್ಪ ಉಪ್ಪೂರು ಭಾಗವತಿಗೆ ಭಾಗವತಿಗೆ ಯಾಕೆಂದರೆ ಅವರ ಪದ್ಯದ ಶೈಲಿ, ಹೇಳುವ ಕ್ರಮ, ಮತ್ತು ಬೇರೆ ಯಾವ ರೀತಿಯಾದಂಥ ಯುಕ್ತಿ ಕುಯುಕ್ತಿಗಳನ್ನು ಮಾಡದೆ ಪದ್ಯವನ್ನು ಒಳ್ಳೆಯ ರಾಗವಾಗಿ ಚಂದವಾಗಿ ಆ ಅರ್ಥಗಾರರಿಗೆ ಅದು ತಿಳಿಯುವ ಹಾಗೆ ಮಾತಾಡ ಹೇಳುವಂಥ ಶಬ್ದ ಸೌಷ್ಠವ ಮತ್ತು ಇವೆಲ್ಲವೂ ಕೂಡ ನನಗೆ ಉಪ್ಪೂರದ್ದು ತುಂಬ ಮೆಚ್ಚುಗೆ ಆಗಿದೆ.
ಉಪ್ಪೂರು ಭಾಗವತರು.
ಮತ್ತು ಸೌತ್ ಕನ್ನಡದಲ್ಲಿ ನಾನು ಭಾಳ ಹೆಚ್ಚು ಉಪ್ಪೂರರ ಭಾಗವತಿಯಲ್ಲೇ ಈ ತಾಳಮದ್ದಲೆ ನಡೆದ.
ಸರಿ ಸರಿ
ಅಲ್ಲ, ನಾನೇ ಉಪ್ಪೂರನ್ನ ಕರೆಸಿದ್ದಲ್ಲ, ಅವ್ರು ಕರೆಸಿದ್ದು, ಅದರಲ್ಲಿ ನನಗೆ ಅವರ ಭೇಟಿಯಾಗಿದೆ.
ಸರಿ,
ಇನ್ನು ಕಡತೋಕ ಮಂಜುನಾಥ ಭಾಗವತರು ಅವರು ಉಭಯ ಕಲಾ ವಿಶಾರದರು, ತೆಂಕುತಿಟ್ಟು ಭಾಗ badagu ತಿಟ್ಟು ಎಲ್ಲದರಲ್ಲೂ ಪ್ರಸಿದ್ಧರಾದವರು.
ಹೌದು, ಬಡಗು ತಿಟ್ಟು ಭಾಗವತ
ಅವರ ಆ ಏರಿಳಿತಗಳು, ಅವರ ಒಂದು ರೀತಿಯಾದ ಅಬ್ಬರ ಆರ್ಭಟ, ಇವೆಲ್ಲವೂ ಕೂಡ ಬಹಳ ಮೆಚ್ಚುಗೆ ಆಗ್ತಾ ಇತ್ತು.
ಮತ್ತೆ ಬಾಯ್ತಾಳ ಬಿಡ್ತಿಗೆಗಳು
ಹಾಂ, ಮತ್ತೆ ಈ ಭಾಗವತಿಯಲ್ಲಿ ಪದ್ಯ ಹೇಳುವಲ್ಲಿ ಚಮತ್ಕಾರಗಳನ್ನು ಮಾಡ್ತಕ್ಕಂಥ ಶಕ್ತಿ ನಮ್ಮ ಕಡತೋಕರಾಗಿತ್ತು. ಆ ಚಮತ್ಕಾರದಿಂದ ಏನಾಗ್ತಿತ್ತು ಅಂದರೆ, ಆ ಕುಳಿತು ಪ್ರೇಕ್ಷಕರಿಗೆಲ್ಲ ಒಂದು ರೀತಿ ಮಿಂಚಿನ ಸಂಚಾರ ಆದಂಗೆ ಆಗ್ಬಿಡೋದು. ಆ ರೀತಿಯಾಗಿ ಮಾಡ ಮಾಡುವಂಥ ಶಕ್ತಿ ಅವರಲ್ಲಿತ್ತು. ಇನ್ನು ಕಾಳಿಂಗನವರದ್ದು ನಾನು ಒಂದು ಎರಡು ಮೂರು ತಾಳಮದ್ದಲೆಯಲ್ಲಿ ಮಾಡಿದ್ದೇನೆ. ಅವರು ಅಷ್ಟೊತ್ತಿಗೆ ತೀರ್ಕೊಂಡ್ಬಿಟ್ರು, ನನಗೆ ಹೆಚ್ಚು ಅವ್ರ ಸಂಪರ್ಕ ಆಗಲಿಲ್ಲ. ಆದರೂ ಅವ್ರ ಸ್ವರ ಮಾತ್ರ ಬಹಳ ಗಂಭೀರವಾದ್ದು, ಏನು ಮೇಘ ಗರ್ಜನೆಯಾಗಿಂಥ ಶಬ್ದ, ಒಂದೇ ರೀತಿಯಾಗಿ ಆ ಏರು ಕಂಠದಲ್ಲಿ ಹೇಳ್ತಾ ಇದ್ದರು. ಹಾಗಾಗಿ ಅವರು ಹಾಗೆ ಉಳಿದ್ರು ಇವತ್ತು ಮೇರು ಕಲಾವಿದರ ಆಗ್ತಿದ್ರು ಏನೋ. ಹಾಗಾಗಿ ನನಗೆ ಒಬ್ಬೊಬ್ಬರದ್ದು ಒಂದೊಂದು ರೀತಿ ದಾಸ ಭಾಗವತರು, ದಾಸ ಭಾಗವತರು ಕಂಠ ಅಂದರೆ ಏನು ಸಿರಿಕಂಠ. ಇಲ್ಲಿ ಮಾತಾಡಿದರೆ ಇಲ್ಲಿಂದ ಒಂದು ಮೈಲಾಚೆ ಕೂಡ ಅವರ ಸ್ವರ ಕೇಳ್ತಾ ಇತ್ತು, ಹಾಂ ಕೇಳಿಸ್ತಾ ಇತ್ತು.
ಕೇಳಿಸ್ತಾ ಇತ್ತು.
ಅಂಥ ರೀತಿಯಾದಂಥ ಕಂಠ, ಒಂದು ರೀತಿಯಾದ ಆ ಇಂಟೆ ಇಂಟೆನ್ಸಿವ್ ಅಂತ ಹೇಳ್ತಾರಲ್ಲ, ಆ ರೀತಿ ಸಾಂದ್ರವಾದಂಥ ಸ್ವರ, ತೀಕ್ಷ್ಣವಾದ ಸ್ವರ ಆ ರೀತಿಯೊಳಗಿತ್ತು.
ಹಾ,
ಹೀಗೆ ಒಬ್ಬೊಬ್ಬರಲ್ಲಿ ಒಂದೊಂದನ್ನು ನಾನು ಗುರುತಿಸಿದ್ದೇನೆ, ಅದ್ರ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದೇನೆ.
ಈಗ ನನ್ನ ಕುತೂಹಲದ ಕೇಂದ್ರ ಭಾಗಕ್ಕೆ ನಾನು ಬರ್ತಾ ಇದ್ದೇನೆ.
ಈಗ ಚ ಹಾಂ ಹೇಳಿ.
ಈ yakshagana ದ ಆ ಸುವರ್ಣ ಯುಗದ ಮತ್ತೊಂದು ಪಾರ್ಶ್ವದಲ್ಲಿ ನಾವು ಪ್ರಸಿದ್ಧ ಅರ್ಥಧಾರಿಗಳನ್ನು ನೋಡ್ತಾ ಇದ್ದೀವಿ.
ಹಾಂ, ಹೌದು,
ಶೇಣಿ ಗೋಪಾಲಕೃಷ್ಣ ಭಟ್ರು, ತೆಕ್ಕಟ್ಟೆ ಆನಂದ ಮಾಸ್ತರು, ಸಾಮಗದ್ವಯರು, ಪೆರ್ಲ ಪಂಡಿತರು, ಹೀಗೆ ಇವರುಗಳ ಒಡನಾಟ ನಿಮ್ಗೆ ಸಿಗ್ತಾ ಇತ್ತು, ಸಾಕಷ್ಟು ಸಿಕ್ಕಿದೆ ಅಂತ ಭಾವಿಸ್ತೀನಿ.
ಸಾಮಗದ್ವಯರು, ಪೆರ್ಲ ಕೃಷ್ಣ ಭಟ್ರು, ಹ್ಞೂ ಹೌದು, ಖಂಡಿತ ಹೌದು.
ಅವರೆಲ್ಲ ನಿಮ್ಮನ್ನ ಹೇಗೆ ನೋಡ್ತಾ ಇದ್ರು
ಅವರಲ್ಲಿ ಎಲ್ಲರೂ ಕೂಡ ನನ್ನನ್ನು ಭಾಳ ಪ್ರೀತಿಯಿಂದಲೇ ನೋಡ್ತಾಯಿದ್ರು.
ನೋಡಿದ್ದಾರೆ.
ಕಾರಣ ಏನು ಅಂದರೆ, ಆ ಕಾಲದಲ್ಲಿ ಅವರಿಗೆಲ್ಲ ಸ್ವಲ್ಪ ನನಗಿಂತ ಹತ್ತು ಹನ್ನೆರಡು ಹದಿಮೂರು ವರ್ಷದ ಹಿರಿಯರವರು
ಮತ್ತು ಒಂದು ಸ್ಟಾರ್ ವ್ಯಾಲ್ಯೂ ಇದ್ದ ಅರ್ಥಧಾರಿಗಳವರು.
ಅವರು ಆ ಥರ ಇತ್ತಲ್ಲ. ಹಾಗಾಗಿ ಘಟ್ಟದ ಮೇಲಿಂದ ಒಬ್ಬನು ಬರ್ತಾನೆ ಅಂತಂದರೆ ಅವರು ಈ ಅರ್ಥಗಾರರಲ್ಲಿ ಯಾರೂ ಕೂಡ ನನ್ನ ಬಗ್ಗೆ ಮತ್ಸರ ತಾಳಿದವರು ಇಲ್ಲ. ಆದರೆ ಶೇಣಿಯವರಿಗೆ ಸ್ವಲ್ಪ ನನ್ನನ್ನು ಜಪ್ಪಿ ಜಂಕಿಸಬೇಕು, ನನ್ನ ಅರ್ಥದ ಇದನ್ನು ತಡೆ ಹಿಡಿಬೇಕು, ಬ್ರೇಕ್ ಹಾಕಬೇಕು ಅನ್ನುವಂಥ ಒಂದು ಮನೋಭಿಲಾಷೆ ಕೆಲವು ಕಾಲದವರೆಗೆ ಇತ್ತದು.
ಹಾ ಹಾ,
ಆತ ಆ ರೀತಿಯಾಗಿ ಒಂದು ತಾಳಮದ್ದಲು ನಡೀತು.
ಸರಿ.
ಆ ಸಂದರ್ಭದಲ್ಲಿ ಅಲ್ಲಿ ಆ ಉಡುಪಿಯ ಪತ್ರಿಕೆಗಳಲ್ಲೆಲ್ಲ ಬಂದ್ಬಿಡ್ತು, ಶೇಣಿಯವರು ಹೀಗೆ ಪ್ರಸಂಗದಲ್ಲಿ ಇರ್ತ ಇಲ್ಲದೇ ಇರ್ತಕ್ಕಂಥ ಪ್ರಶ್ನೆಯೆಲ್ಲ ಹಾಕಬಾರ್ದಿತ್ತು. ಹಾಗಾಗಿ ಅವರು ಘಟ್ಟದ ಮೇಲಿನ ಕಲಾವಿದ ಎಂ ಆರ್ ಲಕ್ಷ್ಮೀನಾರಾಯಣ ಅವರಿಗೆ ಮುಖಭಂಗ ಮಾಡೋದಕ್ಕೆ ಇವರು ಪ್ರಯತ್ನಿಸಿದರು.
ಅಂದ್ರೆ ನಿಷ್ಪಕ್ಷಪಾತವಾಗಿ ವಿಮರ್ಶೆ ಮಾಡುವ ಪ್ರೇಕ್ಷಕರು ಆ ಕಾಲದಲ್ಲಿ ಇದ್ದರು.
ಹಾಂ, ಪತ್ರಿಕೆ ಒಳಗೆ ಹಾಗೆ ಬಂದಿತ್ತು. ಅದು ಶೇಣಿಯವರು ಓದ್ಕೊಂಡು ಕೊನೆಗೆ ಹಿರಿಯಡಕ್ಕಲ್ಲಿ ತಾಳದಲ್ಲಿ ನನ್ನನ್ನೇ ಕೇಳ್ತಾರೆ, ಏನಪ್ಪ ನಾನೇನು ಎಂತ ಮಾಡಿದ್ದೇನೆ ನಿನಗೆ, ಪೇಪರೆಲ್ಲ ಬಂದ್ಬಿಡ್ತಲ್ಲ ಹಾಗೆ ಹೀಗೆ ಅಂತ.
ಹಾ,
ಕೊನೆಗೆ ಸಾಮಗ್ರು ಹೇಳಿದಂತೆ, ನೋಡಿ ಒಬ್ಬ ಹುಡುಗ ಒಳ್ಳೆ ಉದಯೋನ್ಮುಖ ಅರ್ಥಗಾರ, ಅವರು ನೀವು ಆ ರೀತಿ ಪ್ರಸಂಗದಾಗ ಇಲ್ಲದೆ ಇದ್ದ ಪ್ರಶ್ನೆ ಅಂದರೆ ವಾಲಿಯನ್ನು ಮಾಡಿಕೊಂಡು ಸುಗ್ರೀವನ ಹತ್ರ ಯುದ್ಧಕ್ಕೆ ಬಂದಾಗ ನೀನು ಕಾಲಿಗೆ ಬೀಳು, ನೀನು ಹೆಂಡತಿ ಕೊಡ್ತೇನೆ ಹಾಗೆ ಅಂತೆಲ್ಲ ಹೇಳಿದ್ರು ಅವರು. ಕಾಲಿಗೆ ಬೀಳುವ ಕಾಲ ಹೋತದು, ನೀನು ಅಣ್ಣವಲ್ಲ ಈಗ ವಾಲಿ, ನೀನು ಯುದ್ಧ ಮಾಡು ಅಂತ ನಾನು ಹೇಳಿದೆ. ಅದು ಅವ್ರು ಏನೋ ಜಂಕಿಸಿ ಜಂಕಿಸಿ ಮಾತಾಡಿದರು, ಇದು ಮಾಡಬಾರ್ದಿತ್ತು ನೀವು ಹಾಗೆ ಅಂತೇನೋ ಸಾಮಗ್ರು ಹೇಳಿದ್ರು ಅಂತ ನನಗೆ ತೆಕ್ಕಟ್ಟೆ ಅವರು ಹೇಳಿದ್ರು ಕೊನೆಗೆ ಹೇಳ್ತಿದ್ರು ಈ ಶ್ರೇಣಿಯವರಿಗೆ ಅಂತ.
ಈ ನನ್ನ ಮುಂದಿನ ಪ್ರಶ್ನೆ ಅಂತಂದ್ರೆ, ತೆಕ್ಕಟ್ಟೆ ಆನಂದ ಮಾಸ್ತರ್ ಹಾಗೂ ನಿಮ್ಮ ಜೊತೆಗಳು ಹೇಗಿದ್ವು?
ಹಾಂ ಹೇಳಿ. ಹ್ಞೂ ನಿಜವಾಗೂ ಹೇಳಬೇಕು ಅಂದರೆ ಸೌತ್ ಕೆನರಾದಲ್ಲಿರ್ತಕ್ಕಂಥ ಬಹುತೇಕ ತಾಳಮದ್ದಲೆ ನೂರಕ್ಕೆ ತೊಂಬತ್ತೈದು ತಾಳಮದ್ದಲೆಗಳಲ್ಲಿ ನನಗೆ ತೆಕ್ಕಟ್ಟೆಯವರೇ ಜೊತೆಯಾದ್ದು.
ಹಾ,
ಶೇಣಿಯವರು ಜೊತೆಯಾಗಿದ್ದಾರೆ, ಸಾಮಗದ್ವಯರು ಆಗಿದ್ದಾರೆ, ಪೆರ್ಲ ಕೃಷ್ಣ ಭಟ್ರು ಆಗಿದ್ದಾರೆ, ಪ್ರಭಾಕರ್ ಜೋಶಿಯವರು ಆಗಿದ್ದಾರೆ, ಇನ್ನೂ ಸುಮಾರು ಜನ ಇದ್ದಾರೆ. ಒಬ್ಬರು ಭಾಗವತರು, ಇದು ತಾಳಮದ್ದಲೆ ಅರ್ಥಧಾರಿಗಳು ಸುಮಾರು ಜನ ಎಲ್ಲ, ನನಗೆ ಈ ಹೆಸರು ನೆನಪಿಲ್ಲ ಅವ್ರದ್ದು, ಭಾಳ ಜನ ಇದ್ದರು.
ಸರಿ.
ಅದರಲ್ಲಿ ತೆಕ್ಕಟ್ಟೆಯವರದ್ದು ನನ್ನದು ಏನಾಗ್ತಿತ್ತು ಅಂದರೆ, ಏನೋ ಒಂದು ರೀತಿಯಾದ ಹೊಂದಾಣಿಕೆಯ ನಾಯಕ ಪ್ರತಿನಾಯಕ ಪಾತ್ರಗಳು ನಡೀತಾ ಇತ್ತು. ಅವರು ತಾಳಮದ್ದಲೆಯಲ್ಲಿ ಕುಳಿತಾಗ ನನ್ನನ್ನು ಯಾವ ರೀತಿಯಿಂದಲೂ ಕೂಡ ಕೇರೆ ಮಾಡದೆ, ನನ್ನ ಲಕ್ಷ್ಯಕ್ಕೆ ತಗೊಳ್ಳದೆ ಅವರು ತಮ್ಮ ವಿದ್ಯಾ ಪಾಂಡಿತ್ಯವನ್ನೆಲ್ಲ ಧಾರೆ ಎರೆದು ತಮ್ಮ ಪಾತ್ರವನ್ನು ಮೇಲ್ಮಾಡಿ ಪ್ರತಿನಾಯಕನನ್ನು ಅಥವಾ ಎದುರರ್ಥಧಾರಿಯಾದ ನನ್ನನ್ನು ಸೋಲ್ಸೋದಕ್ಕೆ ಪ್ರಯತ್ನ ಪಟ್ಟರು. ಆದರೆ ಆ ತಾಳಮದ್ದಲೆಯ ವೇದಿಕೆಯಿಂದ ಕೆಳಗೆ ಇಳಿದ ಮೇಲೆ ಅವರು ನನ್ನನ್ನು ಬಹಳ ಪ್ರೀತಿ ವಿಶ್ವಾಸದಿಂದ ನೋಡ್ತಾ ಇದ್ದರು. ಎಷ್ಟೋ ಸಾರಿ ನಾನು ತಾಳಮದ್ದಲೆ ಒಂದು ತಾಳಮದ್ದಲೆಗೆ ಅಂತ ಇವತ್ತು ಕುಂದಾಪುರಕ್ಕೆ ಹೋದರೆ, ಇಲ್ಲ ನಾಳೆ ಇಲ್ಲಿ ಪರ್ಕಳದಲ್ಲಿ ಒಂದು ತಾಳಮದ್ದಲೆ ಇದೆ, ನೀವು ಬರಲೇಬೇಕು, ನಾನು ಹೇಳಿಬಿಟ್ಟಿದ್ದೆ ನಿಮ್ಮನ್ನು ಕರ್ಕೊಬರ್ತೇನೆ ಅಂತ ಈ ರೀತಿ ಅಷ್ಟು ವಿಶ್ವಾಸ ಪ್ರೀತಿಯನ್ನು ತೋರಿಸಿ ನನ್ನನ್ನು ಜೊತೆಯಲ್ಲೇ ಕರ್ಕೊಂಡು ಹೋಗ್ತಾಯಿದ್ರು. ಅಷ್ಟು ನನ್ನ ಬಗ್ಗೆ ಅವರಿಗೆ ಅಭಿಮಾನ ಪ್ರೀತಿ ಎಲ್ಲ ಇತ್ತು. ಹಾಗಾಗಿ ನನಗೆ ಶೇಣಿ ಸಾಮಗ್ರಿ ಇವರು ಎಲ್ಲರೂ ಕೂಡ ನನ್ನ ವಿಶ್ವಾಸದಿಂದ ಪ್ರೀತಿಯಿಂದ ನೋಡ್ತಾ ಇದ್ರು. ಆ ಆನಂದ ಮಾಸ್ಟರ್ ಇರ್ತಕ್ಕಂಥ ಒಂದು ಆತ್ಮೀಯತೆ ತುಂಬ ಇತ್ತು. ಅವರು ನಾನು ಹೊರಬೈಲಿನಲ್ಲಿ ಬದುಕಿದ್ದಾಗ ನಮ್ಮದೇನೋ ಸಣ್ಣ ಗುಡಿಸಲು ಥರ ಮನೆ ಇತ್ತು, ಅದಕ್ಕೆ ಸಹ ಬಂದು ಒಂದು ದಿವಸ ಉಳ್ಕೊಂಡು ಮಾತುಕತೆ ಆಡ್ಕೊಂಡು ಎಲ್ಲ ಹೋಗಿದ್ರು. ಅಲ್ಲ, ಮನೆಗೆ ಬಂದಿದ್ದು ಒಂದು ದೊಡ್ಡ ವಿಷಯ ಅಂತಲ್ಲ, ಶೇಣಿಯವರು ಇಲ್ಲಿ ನಮ್ಮ ಮನೆಗೆ ಬಂದಿದ್ರು ಒಂದು ದಿವಸ. ಹಾಗೆ ಅವರ ಬಗ್ಗೆ ಬಹಳ ನನಗೆ ಪ್ರೀತಿ ಗೌರವ ಎಲ್ಲ ಇದೆ. ಅವರಿಗೂ ನನ್ನ ಬಗ್ಗೆ ಒಂದು ರೀತಿಯಾದ ವಾತ್ಸಲ್ಯ ಮಮತೆ ಅಂತ ಹೇಳ್ತಾರಲ್ಲ, ಅದು ಇತ್ತು.
ಅಂದರೆ ನೀವು ಆನಂದ ಮಾಸ್ತರ್ ಅವರ ಜೊತೆನ ಹೆಚ್ಚು ಇಷ್ಟಪಟ್ಟಿದ್ರಿ, ಯಶಸ್ವಿ ಕಾರ್ಯಕ್ರಮಗಳಾಗಿತ್ತು.
ಇಷ್ಟ ನಾನು ಇಷ್ಟಪಡದೆ ಹೋದರೂ ಕೂಡ ನಾನು ಇಷ್ಟಪಡದೆ ಹೋದರೂ ಕೂಡ ಅವರ ನಡೆನುಡಿಗಳು ನನ್ನ ಬಗ್ಗೆ ಅವರಿಗಿರ್ತಕ್ಕಂಥ ಭಾವನೆ ಏನು ಅನ್ನೋದ್ರ ಮೇಲೆ ನನ್ನ ತನ್ನಿಂತಾನೇ ಒಂದು ರೀತಿಯಾದ ಅವ್ರ ಬಗ್ಗೆ ಗೌರವ ಈ ಬೆಳಿಲಿಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು ಅಷ್ಟೇ. ಈ ಹಾಂ
ನನ್ನ ಮುಂದಿನ ಪ್ರಶ್ನೆ ನಿಮಗೆ ಅಂತಂದರೆ, ತಾವು ಘಟ್ಟದ ಮೇಲೆ ಹಾಗೂ ಘಟ್ಟದ ಕೆಳಗೆ ಈ ಅರವತ್ತು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ತಾಳ್ಮದಲ್ಲೇ ಅರ್ಥಗಳನ್ನು ಹೇಳ್ತಾ ಇದ್ರಲ್ಲ, ಘಟ್ಟದ ಕೆಳಗೆ ಹಾಗೂ ಘಟ್ಟದ ಮೇಲೆ ತುಂಬ ಅಂತರ ಇತ್ತ
ಹಾಂ ಹೌದು, ನನಗೆ ಗೊತ್ತಿದ್ದಾಗ ಅಂಥ ಅಂತರವೇನು ಇರಲಿಲ್ಲ. ಯಾಕೆಂದರೆ ಸಾಮಾನ್ಯವಾಗಿ ಘಟ್ಟದ ಕೆಳಗೆ ಏನಾಗ್ತಾ ಇತ್ತು ಅಂದರೆ, ಮುಖ್ಯ ವೇಷಧಾರಿಗಳಾಗಿ ಶೇಣಿ, ಸಾಮಗರು, ತೆಕ್ಕಟ್ಟೆ, ಆ ಪ್ರಭಾಕರ್ ಜೋಶಿ, ಪೆಲ್ಲ ಪೆಲ್ಲ ಪಂಡಿತರು ಇಂಥವರು ಇದ್ದು ವಿದ್ವತ್ಪೂರ್ಣವಾದಂಥ ಮಾತನ್ನು ಆಡ್ತಿದ್ರು.
ಅಂತ ಪಂಡಿತರು ಇರ್ತಿದ್ರು.
ಅದ್ರ ಜೊತೆಗೆ ಸಣ್ಣ ಸಣ್ಣ ಪಾತ್ರಗಳಿಗೆಲ್ಲ ಏನು ಮಾಡೋರು ಅಂದರೆ, ಈ ಆಟದಲ್ಲಿ bayalata ದಲ್ಲಿ ವೇಷ ಮಾಡ್ತಿದ್ರಲ್ಲ ಅಂಥವ್ರು ಬಂದಾಗ ಅವರಿಗೆ ಅರ್ಥ ಕೊಡ್ತಿದ್ರು.
ಹಾ,
ಅವ್ರ ಅರ್ಥ ಸಾಧಾರಣವಾಗಿ ಆಟದಲ್ಲಿ ಆಡುವಾಗೆ ಭಾಳ ಚುಟುಕಾಗಿ ಸರಳವಾಗಿ ಪದ್ಯದಲ್ಲಿರ್ತಕ್ಕಂಥ ಒಂದು ಭಾವವನ್ನು ಅಥವಾ ಅದರ ಒಂದು ಅರ್ಥವನ್ನು ಅತ್ಯಂತ ಸರಳವಾಗಿ ಹೇಳ್ಕೊಂಡು ಹೋಗ್ತಾ ಇದ್ರು. ಅದೇ ನಮ್ಮ ಘಟ್ಟದ ಮೇಲೆ ಸಾಮಾನ್ಯ ಒಳ್ಳೆಯ ತಾಳಮದ್ದಲೆ ಅಂತಂದರೆ ಇಲ್ಲೆಲ್ಲ ವಿದ್ವಾಂಸರು ಸೇರ್ತಾ ಇದ್ರು, ಎಲ್ಲ ತಿಳುವಳಿಕೆ ಸಂಸ್ಕೃತ ಇದೆಲ್ಲ ಬಲ್ಲವರು.
ನಮ್ಮ ಮಧ್ಯಸ್ಥರಂಥವ್ರು, ಅಂಥವ್ರು ಸೇರಿದಲ್ಲಿ ಆ ತಾಳಮದ್ದಲೆಯ ಒಂದು ಮಟ್ಟ ಏನಾಗ್ತಾ ಇತ್ತು, ಭಾಳ ಉನ್ನತ ಮಟ್ಟ. ಅಲ್ಲಿ ಕೃಷ್ಣ ಕೌರವನು ಹೇಳುವನಷ್ಟೇ ಸಮರ್ಥನಾದವನು ಸಹದೇವನು ಹೇಳ್ತಿದ್ದ. ಈ ರೀತಿಯಾಗಿ ನಮಗೇನಾಯಿತು ಅಂದ್ರೆ ಒಂದು ಪಾಂಡಿತ್ಯಪೂರ್ಣವಾದಂಥ ಪ್ರದರ್ಶನ ನಮ್ಮ ಘಟ್ಟದ ಮೇಲೆ ಆಗ್ತಿತ್ತು. ಸೌತ್ ಕೆನರಾದಲ್ಲಿ ಆದಷ್ಟು
ಮುಖ್ಯ ಪಾತ್ರಗಳನ್ನು ಮಾತ್ರ ಅವರು ಲಕ್ಷಿಸ್ತಾ ಇದ್ರು.
ಆ ಲಕ್ಷಿಸ್ತಾ ಇದ್ರು. ಮತ್ತು ಅಲ್ಲಿ ಆದಷ್ಟು ತಾಳಮದ್ದಲೆಗಳು ಅಥವಾ ಆಟ ಆಗಲಿ ಇಲ್ಲಿ ಆಗ್ತಿರ್ಲಿಲ್ಲ ಅಂತನ್ನಿ, ಅಪರೂಪಕ್ಕಾಗ್ದು. ಅಪರೂಪಕ್ಕಾದರೂ ಇದಕ್ಕೆ ಒಂದು ರೀತಿಯಾದಂಥ ಪಾಂಡಿತ್ಯಪೂರ್ಣವಾದ ಒಂದು ಸ್ಟ್ಯಾಂಡರ್ಡ್ ಇತ್ತು ಅಂತ ಹೇಳ್ಬೋದು. ಸೌತ್ ಕೆನರಾದಲ್ಲಿ ಆ ದೊಡ್ಡ ದೊಡ್ಡವರೇ ಆ ಇಡೀ ವೇದಿಕೆಯನ್ನು ಆಕ್ರಮಿಸಿ
ಸಣ್ಣ ಪಾತ್ರಗಳನ್ನ ಗೌಣ ಮಾಡಿ.
ಇಡೀ ಇಡೀ ಸಮಯ ಸಣ್ಣ ಪಾತ್ರಗಳಿಗೆ ಅರ್ಥ ಹೇಳೋದಕ್ಕೆ ಸಮಯವೇ ಇಳಿದ ಇಳದೇ ಇದ್ದಂಥ ಸಂದರ್ಭನೂ ಮಾಡಿದ್ದಾರೆ ಇವರು. ಈ ಶೇಣಿ ಸಾಮಗ್ರಿ ಇವರೆಲ್ಲ ಸೇರಿಕೊಂಡು ಅವರೇನಿಲ್ಲ, ಅವ್ರ ಹೆಸರು ಪಟ್ಟಿ ಒಳಗಿದ್ದಿದ್ದೇವೆ, ಅವ್ರ ಅರ್ಥವೇ ಬರಲಿಲ್ಲ ಅಂಥ ಸಂದರ್ಭವೂ ನಡೆದಿದೆ. ಹೀಗೆ ಹಾಂ ಹೇಳಿ.
ನನ್ನ ಮುಂದಿನ ಪ್ರಶ್ನೆ ನಿಮಗೆ ಅಂತಂದ್ರೆ, ಈ ಹಿಂದೆಲ್ಲ ರಾತ್ರಿ ಬೆಳಗಿನ ತಾಳಮದ್ದಳೆಗಳು ಆಗ್ತಾ ಇದ್ವು, ಸಾಕಷ್ಟು ಸಮಯ ಇತ್ತು.
ಹೌದು ಹೌದು,
ಈಗ ಒಬ್ಬ ಅರ್ಥಧಾರಿ ಇನ್ನೊಬ್ಬ ಅರ್ಥಧಾರಿಯನ್ನ ತಿಕ್ಕುವ, ಚೆನ್ನಾಗಿ ಪರೀಕ್ಷೆ ಮಾಡುವ, ಕುಟ್ಟಿ ಪುಡಿ ಮಾಡುವ ಇಂಥ ಸಾಧ್ಯತೆಗಳಿತ್ತು.
ಕೆಣಕ್ ಕೆಣಕುವ, ಹೌದೌದು
ಅದ್ರ ಬಗ್ಗೆ ಅನೇಕ ರೋಮಾಂಚಕ ಕಥೆಗಳನ್ನೆಲ್ಲ ನಾವು ಕೇಳಿದ್ದೇವೆ.
ಹೌದು.
ನಿಜವಾಗಿ ಹಾಗೆ ನಡೀತಿತ್ತಾ? ಇನ್ನೊಬ್ಬರು ಬಾಯಿ ಕಟ್ಸೋದು ಇಂಥದ್ದೆಲ್ಲ ಇತ್ತಾ?
ಅದು ಕೆಲವು ಸಂದರ್ಭದಲ್ಲಿ ಕೆಲವು ಅರ್ಥಧಾರಿಗಳಿಗೆ ಅದು ಒಂದು ರೀತಿಯಾದಂಥ ಹವ್ಯಾಸವೇ ಆಗಿ ಹೋಗಿತ್ತು. ಅದರಲ್ಲಿ ಬಹಳ ಮುಖ್ಯವಾಗಿ ಇನ್ನೊಬ್ಬರನ್ನ ವೇದಿಕೆ ಮೇಲೆ ಕೊಲೆ ಮಾಡ್ತಕ್ಕಂಥ ಸ್ವಭಾವ ನಮ್ಮ ಶೇಣಿಯವರಿಗೆ ಬಹಳ ಇತ್ತು.
ಹಾ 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 ಹೌದು.
ಅವ್ರು ಯಾರಾದರೂ ಹೊಸಬರು ಬಂದರೆ ಅವ್ರು ಏನಾದರೂ ಸ್ವಲ್ಪ ಅಹಂಕಾರದ ಮಾತು ತಮ್ಮ ಅರ್ಥದಲ್ಲಿ ತೋರಿಸಿದ್ರು ಅಂದರೆ ಅವ್ರನ್ನ ಅವತ್ತು ಕೂನಿ ಮಾಡಿದ್ರು ಅಂತಲೇ ಗೊತ್ತು ವೇದಿಕೆ ಮೇಲೆ.
ಹಾ,
ಆ ರೀತಿಯಾದಂಥ ಹವ್ಯಾಸ ಶೇಣಿಯವರಿಗಿತ್ತು. ಆದರೆ ಅವರು ಕೊನೆ ಕೊನೆಗೆ ಸ್ವಲ್ಪ ವಯಸ್ಸಾದ ಮೇಲೆ ಮತ್ತು ಈ ತಾಳಮದ್ದಲೆಗೆ ಬರ್ತಕ್ಕಂಥ ಜನಗಳನ್ನೆಲ್ಲ ನೋಡಿದ ಮೇಲೆ ಅವರು ಕೂಡ ಒಂದು ರೀತಿಯಾದ ಮಾರ್ಧವತೆಯನ್ನು, ಮೃದುವಾದಂಥ ಧೋರಣೆಯನ್ನು ಅನುಸರಿಸಿದರು. ಅವರು ಕೂಡ ಪ್ರೀತಿ ವಿಶ್ವಾಸದಿಂದ ಆಕ್ರಮಣಕಾರಿಯಾಗಿರಲಿಲ್ಲ, ಎದುರರ್ಥಧಾರಿಯನ್ನು ಕೂಡ ತೆಗೆದುಕೊಂಡು ಹೋಗುವಂಥ ಸ್ವಭಾವ ಇತ್ತು.
ಮೊದಲಿನಷ್ಟು ಆಕ್ರಮಣಕಾರಿಯಾಗಿರ್ಲಿಲ್ಲ.
ಇನ್ನು ಶೇಣಿ ಒಬ್ಬರನ್ನು ಬಿಟ್ಟರೆ ಸಾಮಗದ್ವಯರು ಇವರು ಕೂಡ ಎದುರರ್ಥಧಾರಿಯನ್ನು ಯಾವ ರೀತಿ ಶಿಖ ಹಾಕಬೇಕು, ಏನೋ ಕೊಕ್ಕೆ ಹಾಕಿ ಅವನ ಅರ್ಥ ಕೆಡಿಸಬೇಕು ಅನ್ನುವಂಥ ಈ ಭಾವನೆಯಿಂದ ಮಾತಾಡ್ತಿಲ್ಲ. ಅವರು ತಮ್ಮ ವಿದ್ವತ್ಪೂರ್ಣವಾದಂಥ ವಾಕ್ಯ ಸರಣಿಯಿಂದ ಆ ವಿಷಯ ಅದ್ಭುತವಾದ ವಿಷಯಗಳಿಂದ ಅವರ ಬಾಯಿ ತಂತಾನೇ ಕಟ್ಟಿ ಹೋಗಬೇಕು. ಹಾಗೆ ಮಾಡ್ತಿದ್ರೆ ವಿನ ಉದ್ದೇಶಪೂರ್ವಕವಾಗಿ ಅವನನ್ನು ಭಂಗಿಸಿಬಿಡಬೇಕು ಅನ್ನುವಂಥ ಈ ಅಭಿಪ್ರಾಯದಲ್ಲಿ ಎಲ್ಲೂ ಅರ್ಥ ಹೇಳಿದ್ದು ನಾನು ಕೇಳಲಿಲ್ಲ. ಆನಂದ್ ಮಾಸ್ಟ್ರಿ ಸ್ವಲ್ಪ ಸ್ವಲ್ಪ ಇತ್ತು, ಕೆಲವು ಯಾವ್ದಾದ್ರು ಸಣ್ಣ ಸಣ್ಣ ಅರ್ಥಧಾರಿಗಳನ್ನ ಕಂಡ್ರೆ ಏನೋ ಅವನ್ನ ಒಟ್ಟು ಪುಟ್ಕೋಸಿ ಮಾಡಿಬಿಡ್ಬೇಕು ಅನ್ನುವಂಥ ಅಭಿಪ್ರಾಯದಲ್ಲಿ ಇದ್ದರು ಅವರು, ಆಯಿತಾ. ಇನ್ನು ಪೆರ್ಲಾ ಕೃಷ್ಣ ಭಟ್ರು ಇವರೆಲ್ಲ ಪಾಂಡಿತ್ಯಪೂರ್ಣವಾದಂಥ ಅರ್ಥ. ನಮ್ಮ ಪ್ರಭಾಕರ್ ಜೋಶಿಯವರಂತೂ ನನಗೆ ಈಗ ತುಂಬ ಆತ್ಮೀಯವಾದಂಥ ಸ್ನೇಹಿತರು, ಆಯಿತಾ. ಅವರದ್ದು ಅರ್ಥ ಭಾಳ ಚುಟುಕಾಗಿ ಒಳ್ಳೆ ರಸವತ್ತಾಗಿ ಆ ಯಾವ ವಿಷಯವನ್ನು ಬಿಡದೆ ಅರ್ಥ ಹೇಳ್ತಕ್ಕಂಥ ಸ್ವಭಾವ ಇದ್ದವರು. ಇವರು ಕೂಡ ಯಾರನ್ನೂ ಕೆಣಕುವಂಥ ಸ್ವಭಾವ ಇಲ್ಲ, ಆದರೆ ಯಾರಾದರೂ ಕೆಣಕಿದ್ರೆ ಬಿಡ್ತಿರ್ಲಿಲ್ಲ, ಆ ರೀತಿಯಾದ. ಈಗ ಸಾಮಗ್ರಾರು ಅಷ್ಟೇ, ತೆಕ್ಕಟ್ಟೆಯವರು ಅಷ್ಟೇ, ಅವರಾಗಿ ಹೋಗದೇ ಇದ್ರು ಕೂಡ ಅವರಾಗಿ ಏನಾದರೂ ಕೊಕ್ಕೆ ಹಾಕಿದರೆ, ಏನಾದರೂ ಅಪ್ರಬುದ್ಧವಾದಂಥ ಮಾತನ್ನು ಬಹಳ ವಿಲಂಬಿಸಿ ಲಂಬಿಸಿ ಹೇಳಿದರೆ ಆಗ ಅವ್ರನ್ನ ಮಟ್ಟ ಹಾಕಿ ಹಾಕ್ತಿದ್ರು, ಅವ್ರು ಬಿಡ್ತಿರ್ಲಿಲ್ಲ. ಆ ರೀತಿಯಾಗಿ ನಡೀತಾ ಇತ್ತು ತಾಳಮದ್ದಲೆ.
ಎಂ ಆರ್ ಅವರೇ, ಈಗ ನನ್ನ ಮುಂದಿನ ಪ್ರಶ್ನೆ ನಿಮಗೆ ಅಂತಂದ್ರೆ, ನೀವು ದಕ್ಷಿಣ ಕನ್ನಡಕ್ಕೆ ಆಹ್ವಾನಿತ ಕಲಾವಿದರಾಗಿ ಹೋಗ್ತಾ ಇದ್ರಿ.
ಹಾಂ ಹೇಳಿ. ಹ್ಞೂ
ಆ ಸಂದರ್ಭಗಳಲ್ಲಿ ಅಥವಾ ಈ ಸ್ಟಾರ್ ಕಲಾವಿದರು, ಈ ಶೇಣಿಯವರು, ಆನಂದ ಮಾಸ್ತರು, ಪೆರ್ಲ ಪಂಡಿತರು, ಜೋಶಿಯವರು, ಇವ್ರ ಜೊತೆಗೆ ನೀವು ಪಾಲ್ಗೊಂಡಂಥ ಕಾರ್ಯಕ್ರಮಗಳ ಕೆಲವು ಸ್ವಾರಸ್ಯಕರ ಸಂಗತಿಗಳನ್ನು ನಮ್ಮ ವೀಕ್ಷಕರಿಗೆ ಹಂಚ್ಕೊಳ್ಬೋದಾ?
ಹೌದು. ಸ್ವಾರಸ್ಯಕರ ಸಂಗತಿ ಅಂತಂದರೆ ಇಷ್ಟೇ ಹೇಳ್ಬೋದು.
ಹಾ
ಅಲ್ಲಿ ಒಂದು ಸಾರಿ ಅಂಬಲಪಾಡಿ, ಉಡುಪಿ ಹತ್ರ ಅಂಬಲಪಾಡಿ ಅಂತ ಒಂದು ಊರಿದೆ, ಅಲ್ಲೊಂದು ತಾಳಮದ್ದಲೆ ಆಗಿತ್ತು. ಆ ತಾಳಮದ್ದಲೆ ನನಗೇನು ಹೇಳಿದರು, ನೀವಿವತ್ತು ವಾಲಿವದೆ ಸುಗ್ರೀವನ್ನೇ ಹೇಳಕ್ಕೆ ಬರಬೇಕು, ನೀವು ಒಂದು ವಿಶೇಷವಾದ ಸುಗ್ರೀವನ್ ಕೇಳಬೇಕು, ಹಾಗೆ ಹೀಗೆ ಅಂತ ಹೇಳಿದರು. ಆ ಸಂದರ್ಭದಲ್ಲಿ ನಮ್ಮ ಇವರದ್ದು ತೆಕ್ಕಟ್ಟೆಯವರದ್ದು ವಾಲಿ, ರಾಮದಾಸ್ ಸಾಮಗ್ರದ್ದು ರಾಮ, ನಂದು ಸುಗ್ರೀವ.
ಹಾ ಹಾ
ನನ್ನ ಸುಗ್ರೀವ ಅಂತ ಮೊದಲೇ ನಿಕ್ಕಿ ಆಗಿತ್ತು. ಅವ್ರು ಕಾಗದ ಬರೆಯುವಾಗಲೇ ಹೇಳಿದರು, ನಿಮ್ಮ ಸುಗ್ರೀವನ್ ಕೇಳಬೇಕು, ಸುಗ್ರೀವನ ಕೇಳಬೇಕು ಅಂತ. ಅದು ಯಾಕಾಗ ಹೇಳಿದ್ರು ಏನೋ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಏನಾಯಿತು ಅಂತಂದರೆ, ರಾಮನ್ನ ಇವ್ರು ಮಾಡಿದ್ರಲ್ಲ ರಾಮದಾಸ್ ಸಾಮಗ್ರು, ಅವ್ರು ಕೇಳಿದರು, ಅಲ್ಲ ಸುಗ್ರೀವ ನೀನು ಹೀಗೆ ಹೇಳ್ತೀಯಲ್ಲ, ದುಂದುಬೆಯ ಅಟ್ಟೆಯನ್ನು ಒಂದು ಮೊಳಕಾಲಷ್ಟು ಎತ್ತರಿಸ್ತಿದ್ದ ನಿನ್ನ ಅಣ್ಣ ವಾಲಿ ಬಂದು ಅಂತ ನೀನು ಅಟ್ಟೆಯನ್ನು ತೋರಿಸ್ತಾ ಇದ್ದೀಯ. ನಾವು ಕೇಳಿದ ಪ್ರಕಾರ ನೀನು ಮೊದಲೇ ಹೇಳಿದೆ, ಅವನನ್ನು ಎತ್ತಿ ಗರಗರ ಗರಗರ ತಿರುಗಿಸಿ ಆ ಸಂದರ್ಭದಲ್ಲಿ ಆ ರಕ್ತಧ್ವನಿ ಆ ಋಷ್ಯಮುಖಕ್ಕೆ ಹೋಗಿ ತಾಗ್ತು, ಮತಂಗ ಋಷಿಗಳು ಶಾಪ ಕೊಟ್ಟರು, ಇಲ್ಲಿ ಬಂದರು ಸಾಯಲಿ ಅಂತ ಹೇಳಿದ್ದು. ರಕ್ತ ಮಾಂಸ ಎಲ್ಲವೂ ಇದ್ದಿರ್ತಕ್ಕಂಥ ದುಂದುಬಿ ಶರೀರವನ್ನು ತಿರುಗಿಸಿದವ್ಗೆ ಈಗ ಬರೀ ಅಟ್ಟೆ ಎಲುಬು, ಅದನ್ನು ಎತ್ತೋದು ಹೇಗೆ? ಏ ಮೊಳಕಾಲವರಿಗೆ ಮಾತ್ರ ಎತ್ತಿದ್ದ ಅಂತ ಹೇಳಿದ್, ಇದು ಸರಿಯೇ ಅಂತ ನನ್ನ ಹತ್ರ ಪ್ರಶ್ನೆ ಮಾಡಿದರು. ಆಗ ನಾನು ಹೇಳಿದೆ, ಇಲ್ಲ ಸ್ವಾಮಿ, ಅವನು ಆ ದುಂದುಬಿ ನಮ್ಮ ಅಣ್ಣನ ಹತ್ರ ಯುದ್ಧ ಮಾಡುವಾಗ ಮಹಿಷನ ರೂಪದಲ್ಲಿ ಬಂದಿದ್ದ, ಕೋಣ ಕೋಣದ ರೂಪದಲ್ಲಿ ಬಂದಿದ್ದ. ಸಾಮಾನ್ಯ ಕೋಣ ಅಂತಂದ್ರೆ ಏನು ಬೃಹದಾಕಾರ ಬೆಟ್ಟದ ಹಾಗೆ ಇರಲಿಲ್ಲ, ಸಾಮಾನ್ಯವಾಗಿ ನಮ್ಮಲ್ಲೆಲ್ಲ ಇರುವ ಹಾಗೆ ಸ್ವಲ್ಪ ದೊಡ್ಡ ಕೋಣದ ರೂಪದಲ್ಲಿ ಇತ್ತು, ಸ್ವಲ್ಪ ದೊಡ್ಡ ಕಿತ್ತ ಏನೋ, ಅದನ್ನು ನಾವು ತಿರುಗಿಸಿದ. ಈ ರಾಕ್ಷಸರು ಸಾಯುವಾಗ ನಿಜ ರೂಪದಲ್ಲಿ ಸಾಯ್ತಾರೆ ಅಂತ ಒಂದು ವಾಕ್ಯ ಇದೆ. ಹಾಗಾಗಿ ದುಂದುಬಿ ಕೋಣದ ರೂಪ ಮತ್ತೇನೇನೋ ರೂಪ ಮಾಡಿಕೊಂಡು ವಾಲಿ ಹತ್ರ ಯುದ್ಧ ಮಾಡ, ನಾವು ಸಾಯುವ ಹೊತ್ತಲ್ಲಿ ನಿಜ ರೂಪದಲ್ಲಿ, ನಿಜ ರೂಪ ಅಂದ್ರೆ ಅದು ಪರ್ವತಾಕಾರವಾದಂಥ ಶರೀರ ಒಂದು. ಹಾಗಾಗಿ ಅವನ ಅಟ್ಟೆಯೇ ಅವನ ಶರೀರ ಆ ಮಹಿಷನ ಶರೀರಕ್ಕಿಂತಲೂ ಬಹಳ ಭಾರವಾಗಿದೆ. ಹಾಗಾಗಿ ಮೊಳಕಾಲು ಹತ್ರ ಮೊಳಕಾಲುವರೆಗೆ ಎತ್ತೋದಕ್ಕೆ ಕಷ್ಟ ಆಗ್ತಾಯಿತ್ತು ಅಂತಂದೆ. ಹಾಗೆಲ್ಲ ಚಪ್ಪಾಳೆ ಹೊಡೆದ್ರು, ಖುಷಿ ಆಯಿತು. ರಾಮದಾಸ್ ಸ್ವಾಮಿಗಳು ಬಹಳ ಒಂದು ರೀತಿಯ ಲಘು ಮುಖವನ್ನು ಪ್ರವೇಶ ಮಾಡಿದ್ರು. ಅಂದರೆ ತಮಗೆ ಮುಖಭಂಗ ಆಗೋಯ್ತು, ನಾ ಅಥವಾ ನಾನು ಸರಿಯಾಗಿ ಉತ್ತರ ಹೇಳಿದೆ, ಇದರಿಂದ ತಮ್ಮ ಮಾತು ನಿಲ್ ಬಿದ್ದು ಹೋಯಿತು ಅನ್ನುವಂಥ ಈ ಭಾವನೆಯನ್ನು ವ್ಯಕ್ತಪಡಿಸಲಿಲ್ಲ.
ಇದೇ ಸುಗ್ರೀವನ ಪಾತ್ರದಲ್ಲಿ ನೀವು ಶೇಣಿಯವರಿಗೂ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದು ನನಗೆ ಯಾರಿಂದಲೂ ಕೇಳಿದ್ ನೆನಪು, ಗುಹೆಯ ಬಾಗಿಲಿಗೆ ಬಂಡೆ ಇಟ್ಟಿದ್ರ ಬಗ್ಗೆ.
ಅವರಿಗೂ ಒಂಥರ ಯಾವ್ದು ಹೇಳಿದ್ದ ನನಗೆ ನೆನಪಿಲ್ಲ. ಹಾಂ, ಹೌದು ಹೌದು ಹೌದು, ಅದು ಶೇಣಿಯವರ ರಾಮ ಆಗಿತ್ತಾಗ. ಆಗ ನಾನು ಸುಗ್ರೀವ, ಅವತ್ತು ನಾನು ಸುಗ್ರೀವನೇ. ಆಗ ಅವ್ರು ಕೇಳ್ತಾರೆ, ಅಲ್ಲಯ್ಯ ನಿನಗಿಂತಲೂ ನಿಮ್ಮ ಅಣ್ಣ ಬಹಳ ಪರಾಕ್ರಮಶಾಲಿ ಅಂತ ಈಗ ತಾನೇ ಹೇಳಿದೆ ನೀನು, ನನಗಿಂತಲೂ ಅಣ್ಣ ಬಲವಂತ ಅಂತ.
ಆ ನಿನಗಿಂತಲೂ ಬಲವಂತ ಅಣ್ಣನನ್ನೇ ಆ ಮಾಯಾವಿ ಎನ್ನುವ ರಕ್ಕಸ ಗುಹೆ ಒಳಗೆ ಕೊಂದ್ಬಿಟ್ಟ ಅಂತಾದರೆ ಅವ ಇನ್ನೂ ಬಲವಂತ ಆಗಿರಬೇಕು. ಅದಕ್ಕೆ ನೀನು ಹೋಗಿ ಒಂದು ಬಂಡೆ ಚಾಚಿಬಿಟ್ರೆ ಅವನು ಸಾಧ್ಯವೇ ತೆಗೆಯೋದಕ್ಕೆ ಆಗೋದಿಲ್ಲ ಅಂತ ಯೋಚನೆ ಮಾಡಿದ್ಯಾ ಅಂತ ಕೇಳಿದ್ರು ಶೇಣಿಯವರು. ಆವಾಗ ಸುಮ್ಮನೆ ನಾನು ಬಂಡೆ ಹೊತ್ಕೊಬಂದು ಇದ್ದಿದ್ದಲ್ಲ, ಈ ಮರಗೆಲಸ ಮಾಡುವವರು ಒಂದಕ್ಕೊಂದು ಸೇರಿಸುವಾಗ ಒಂದು ರೀತಿಯಾದ ಕೀಲು ಅಂತ ಹೊಡಿತಾರೆ, ಬೆಣೆ ಅಂತ ಹೇಳ್ತಾರೆ ಅದಕ್ಕೆ, ಬೆಣೆ ಅಂತ ಹೇಳ್ತಾರೆ ಮನೆ ಮಲೆನಾಡಲ್ಲಿ.
ಹಾ, ಮಲೆನಾಡಿನ ಬೆಣೆ.
ಆ ಬೆಣೆಯನ್ನು ಅವ್ರು ಹೊಡೆದ್ಬಿಟ್ರು ಅಂದರೆ ಅದು ಹಾಗೆ ಕಳ್ಚೋಕೆ ಬರೋದಿಲ್ಲ, ಅದನ್ನು ಕೊಯ್ದೇ ತೆಗಿಬೇಕು, ಕೊಯ್ದೇ ತೆಗಿಬೇಕು. ಆ ಬೆಣೆ ಕಳ್ಚೋದಕ್ಕಿಂತ ಅವ್ರ ಅಪ್ಪರಂಥ ಮರಗೆಲಸದವ್ರು ಬರಬೇಕು. ಆ ರೀತಿಯಾಗಿ ನಾನು ಅಂತ ಅದೇ ರೀತಿಯಾದ ಬಂಡೆಯನ್ನು ಹುಡುಕಿ ಅದನ್ನು ಕೀಲಿಸಿದೆ. ಕೀಲಿಸಿದ ಅದು ಸರಿಯಾಗಿ ಅಳವಡಿಸಿಟ್ಬಿಟ್ಟೆ. ನಾನು ಚಾಚಿದ ಬಂಡೆಯನ್ನು ತೆಗೆಯೋಲಿಕ್ಕೆ ನಾ ಅದು ಗೊತ್ತಿರ್ತಕ್ಕಂಥ ನಮ್ಮ ಅಣ್ಣನಿಗೆ ಮಾತ್ರ ಸಾಧ್ಯವೇನ, ಬೇರೆ ಯಾರಿಗೂ ಬರೋದಿಲ್ಲ. ಆ ರೀತಿಯಾಗಿ ನಾನು ಚಾಚಿದ್ದು. ಹಾಗಾಗಿ ನಮ್ಮ ಅಣ್ಣ ಬದುಕಿದಾಗ ಆ ಬಂಡೆ ಅಂತ ಹೇಳ್ಕೊಂಡು ಬಂದ ಬಂದ ಅಂತ ಹೇಳಿದೆ. ಇನ್ನೊಂದು ಸಾರಿ ನಮ್ಮ ಆನಂದ ಮಾಸ್ಟರದ್ದು ರಾವಣ, ನಂದು ಮಾರೀಚ ಅವತ್ತು ಅವತ್ತು ಹೇಳಿದರು, ಈ ಮಾರೀಚನ ಹತ್ರ ಮಾತಾಡ್ತಾರಲ್ಲ, ನೀನು ಹೊನ್ನ ಮೃಗವಾಗಿ ಅಲ್ಲಿ ಹೋಗಿ ಅವ್ರನ್ನ ಆಕರ್ಷಣೆ ಮಾಡು, ರಾಮ ಲಕ್ಷ್ಮಣರನ್ನ, ಸೀತೆಯನ್ನು ನಾನು ಕದ್ದೊಯ್ತೇನೆ, ಅಷ್ಟು ಸಹಾಯ ಮಾಡಬೇಕು ನೀನು ಅಂಥೇಳಿ. ಆಮೇಲೆ ಬಲಾತ್ಕಾರ ಮಾತನ್ನು ಆಡಿದ, ಎಲ್ಲ ಆಡಿದರು ತೆಕ್ಕಟ್ಟೆಯವರು. ಅಷ್ಟೆಲ್ಲ ಆದಮೇಲೆ ನನಗೆ ಹತ್ತು ತಲೆ, ಯಾವುದೋ ಒಂದು ವಿಷಯದಲ್ಲಿ ಹೀಗೆ ಜಿಜ್ಞಾಸೆ ಬಂದಾಗ, ನೀನೇನು ಮಾತಾಡ್ತೀಯ, ನೀನು ಇಲ್ಲಿ ಸನ್ಯಾಸಿಯಾಗಿ ಕೂತ್ಕೊಂಡಿದ್ಯಾ, ನಿನಗೇನು ಇರೋದು ಒಂದು ತಲೆ, ನನಗೆ ಹತ್ತು ತಲೆ ಇದೆ ಅಂದರು. ಯಾರು? ರಾವಣನ ಮಾಡ್ಕೊಂಡು ಆನಂದ್ ಮಾಸ್ಟರ್. ಆಗ ಹೇಳಿದೆ, ಹೌದು ಹತ್ತು ತಲೆ ಇದೆ, ಹತ್ತು ತಲೆ ಯಾಕೆ ಬಂತು ಗೊತ್ತದ್ಯಾ?
ಆನಂದ್ ಮಾಸ್ತರ್.
ಒಂದು ಕುಟುಂಬದಲ್ಲಿ ಒಂದು ಆಕಳು ಕಟ್ಕೊಂಡಿರ್ತಾರೆ, ಮನೆಯೊಳಗೆ ಹುಡುಗರು ಮಕ್ಕಳು ಎಲ್ಲ ಜಾಸ್ತಿಯಾಗಿ ಹಾಲು ಕಡಿಮೆ ಆಗ್ತದೆ ಅಂದರೆ ಮತ್ತೊಂದು ಆಕಳು ಕಟ್ಟಿರ್ತಾರೆ. ಹಾಗೆ ನಿನಗೂ ಅಷ್ಟೇ, ಬ್ರಹ್ಮ ಒಂದು ತಲೆ ಕೊಟ್ಟು ನೋಡಿದ, ಏನೂ ಸಾಕಾಗಲಿಲ್ಲ, ಎರಡು ಕೊಟ್ಟ, ಮೂರು ಕೊಟ್ಟ. ಈಗ ನೀನು ರಾಮನನ್ನ ಕೆಣಕಿ ಸೀತೆಯನ್ನು ತರ್ತೇನೆ ಅಂತ ಹೇಳಿ ಹೊರಟಿದ್ದು ನೋಡಿದರೆ ಇನ್ನೂ ಒಂದು ಮೂರ್ನಾಲ್ಕು ತಲೆ ಬೇಕಾಗಿತ್ತೇ ಇರೋ ನಿನಗೆ, ಆಯಿತಾ? ಈ ಬಹುಶಃ ತಲೆ ಇಡೋಕೆ ಜಾಗಿಲ್ದೆ ಬ್ರಹ್ಮ ಸುಮ್ಮನೆ ಆಗಿಬಿಟ್ಟೆ ಏನೋ ಅಂದೆ. ಎಲ್ಲ ಒಂದು ಒಂದು ನಿಮಿಷ ಅಮೋಘ ಚಪ್ಪಾಳೆ ತಟ್ಟಿಬಿಟ್ರು. ಆನಂದ್ ಮಾಸ್ಟ್ರು ಭಾಳ ಖುಷಿ ಪಟ್ರು ಅಂದ. ಈ ಈ ಉದಾಹರಣೆಯನ್ನ ಶೇಣಿಯವರು ಇನ್ನು ಎರಡು ಮೂರು ಕಡೆ ಉಪಯೋಗಿಸಿದ್ದಾರೆ ಅಂತ ನನಗೆ ಜೋಶಿಯವರು ಹೇಳಿದ್ರು. ನಾನು ಈ ಆಕಲ್ ಕಟ್ಟಿಗಳು ಇದ್ರಲ್ಲಿ ತಲೆ ಯಾಕೆ ಹೊತ್ತಲೆ ಬಂತು ಅನ್ನೋದಕ್ಕೆ ಇಂತ.
ಅರವತ್ತು ಎಪ್ಪತ್ತು ಎಂಬತ್ತರ ದಶಕದ ಆ ಶೇಣಿ ಸಾಮಗ ಆನಂದ ಮಾಸ್ತರ್ ಅವರ ಜೊತೆ ಆಟದ ಅನೇಕ ನೆನಪುಗಳನ್ನು ನೀವು ಹಂಚಿಕೊಟ್ಟಿದ್ದೀರಿ.
ಹ್ಞೂ ಹೌದು.
ಈಗ ಇಲ್ಲಿಂದ ನಮ್ಮ ಸಂಭಾಷಣೆ ಇನ್ನೊಂದು ಘಟ್ಟಕ್ಕೆ ನಾನು ಬರ್ತೇನೆ.
ಹ್ಞೂ.